200 ಬೆಡ್ಗೆ ಈ ಒಂದು MCH ಆಸ್ಪತ್ರೆ ಇಲ್ಲಿ ಪ್ರಾರಂಭ ಆಗ್ತಾ ಇದೆ. ಈ 200 ಬೆಡ್ ಆಸ್ಪತ್ರೆ ಸುಮಾರು ಎಷ್ಟು ಅಮೌಂಟ್ ಖರ್ಚಾಗಿರೋದು? 30 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಆಗಿದೆ. ಮತ್ತು ಇಲ್ಲಿ ತಾಯಿ ಮತ್ತು ಮಕ್ಕಳಿಗೆ ಅಗತ್ಯ ಇರುವಂಥ ಎಲ್ಲ ಸಲಕರಣೆಗಳು, ICU, paediatric ICU ಮತ್ತು SNCU ಮತ್ತು high dependency unit, blood bank ಮತ್ತು ಮುಂದಿನ ದಿವಸದಲ್ಲಿ ಇಲ್ಲಿ ಮಿಲ್ಕ್ ಬ್ಯಾಂಕನ್ನು ಕೂಡ ಮಾಡೋದಕ್ಕೂ ನಾವು ಹೇಳಿದ್ದೀವಿ. ಸೊ ಮಿಲ್ಕ್ ಬ್ಯಾಂಕನ್ನು ಕೂಡ ಮಾಡ್ತೀವಿ. ಸೊ ಇದೆಲ್ಲ ಸೇರಿ ಒಟ್ಟಾರೆ ಒಂದು ಆಧುನಿಕವಾದಂಥ ಮತ್ತು ಸುಸಜ್ಜಿತವಾದಂಥ ಒಂದು ಆಸ್ಪತ್ರೆ ತಾಯಿ ಮತ್ತು ಮಕ್ಕಳಿಗೋಸ್ಕರ ಇಲ್ಲಿ ನಿರ್ಮಾಣ ಆಗಿದೆ. ಅದರ ಉದ್ಘಾಟನೆ ನಮ್ಮ ಶಾಮನೂರು ಶಿವಶಂಕರಪ್ಪನವರು, ಪ್ರಭಾ ಮಲ್ಲಿಕಾರ್ಜುನವರು, ನಾವು ಮತ್ತು ನಮ್ಮ ಬಸಂತಪ್ಪ ಅವರು ನಾವೆಲ್ಲ ಸೇರಿ ಮಾಡ್ತಾಯಿದ್ದೀವಿ. ಅದೇ ರೀತಿಯಾಗಿ ಇಲ್ಲೊಂದು ಟ್ರಾಮಾ ಕೇಂದ್ರ, ಟ್ರಾಮಾ ಸೆಂಟರು, ಅದು ಆ ಕಟ್ಟಡ ಕೂಡ ಅದು 20 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅದನ್ನು ಕೂಡ ಈಗ ಉದ್ಘಾಟನೆ ಮಾಡ್ತಾಯಿದ್ದೀವಿ. ಆಮೇಲೆ ಇದ್ರ ಮುಖಾಂತರ ಖಂಡಿತವಾಗಿಯೂ ನಮ್ಮ ಜನರಿಗೆ ಒಳ್ಳೆಯ ಗುಣಮಟ್ಟದ ಮತ್ತು ಒಳ್ಳೆಯ ಸೇವೆ ನೀಡ್ತಕ್ಕಂಥದ್ದಕ್ಕೆ ಅವಕಾಶ ಆಗ್ತದೆ. ಮತ್ತು ಇನ್ನೂ ಏನೇನು ಅಗತ್ಯ ಇರುವಂಥದ್ದು, ಯಾಕಂದರೆ ಇನ್ನು ಹೆಚ್ಚಿನ ಒಂದು ಸಿಬ್ಬಂದಿ ಅದನ್ನು ಕೂಡ ಕೇಳ್ತಾ ಇದ್ದಾರೆ, ಅದನ್ನು ಖಂಡಿತವಾಗಿಯೂ ನಾವು ಮುಂದಿನ ದಿವಸ ಮಾಡಿಸ್ಕೊಡ್ತೀವಿ. ಮತ್ತು ಈ ಆಸ್ಪತ್ರೆ ಪೂರ್ತಿಯಾಗಿ ಚೆನ್ನಾಗಿ ಉಪಯೋಗಕ್ಕೆ ಬರಬೇಕು. ಏನೇನು ಇಲ್ಲಿರುವಂಥ ಎಲ್ಲ ಫೆಸಿಲಿಟೀಸ್ ಏನಿದೆ ಅದು ಸಂಪೂರ್ಣವಾಗಿ ಜನರಿಗೆ ಉಪಯೋಗ ಆಗುವಂಥ ರೀತಿಯಲ್ಲಿ ಮಾಡ್ತಕ್ಕಂಥದ್ದು ನಮ್ಮ ಮುಖ್ಯವಾದಂಥ ಉದ್ದೇಶ. ಅದಕ್ಕೆ ನಾವು ಏನೇನು ಕ್ರಮಗಳು ತೊಗೊಳ್ಬೇಕು, ನಮ್ಮ ಇಲಾಖೆಯಿಂದ ಎಲ್ಲ ರೀತಿಯ ಸಹಕಾರವನ್ನು ಈ ಒಂದು ಆಸ್ಪತ್ರೆ ಕೂಡ ಕೊಡ್ತೀವಿ.
ಸರ್, ಈಗ ಮಕ್ಕಳಲ್ಲಿ
ಸರ್, ಇದು ಎಲ್ಲದು ಫೆಸಿಲಿಟೈಸ್ ಎಲ್ಲದು ನಮಗೆ ಸಿಗಬೇಕು ಅಂದ್ರೆ ಜನಕ್ಕೆ ಸರ್ ಸ್ಟಾಫ್ ಬೇಕು ಸರ್.
ಅದೇ ಹೇಳಿದ್ನಲ್ಲ, ಅದು ಅಗತ್ಯ ಇರುವಂಥ ಸ್ಟಾಫ್ ಏನಿದೆ ಅದು ಏನೇನು ಈ ಬೆಡ್ಡಿನ ಸಂಖ್ಯೆ ಆಧಾರದ ಮೇಲೆ, ಯಾಕಂದರೆ ಹಿಂದೆ 100 ಬೆಡ್ಗಿರುವಂಥ ಒಂದು ಆಸ್ಪತ್ರೆ ಆಗಿತ್ತು, ಈಗ 200 ಬೆಡ್ ಆಗಿದೆ.
ತುಂಬ ಮುಖ್ಯವಾಗಿ ಅದೇ ಸರ್. ಸ್ಪೆಷಲೈಸ್.
ಒಟ್ಟು 400 ಬೆಡ್ಗಿರುವಂಥ ಒಂದು ಆಸ್ಪತ್ರೆಗೆ ಇರುವಂಥ ಸ್ಟಾಫ್ ಇದೆ. ಆದರೆ ನಿಜವಾಗಿ ಬೆಡ್ಗಳಿರುವಂಥದ್ದು 900, ಸೊ ಅದರಿಂದ 930 ಏನೋ ಇದೆ. ಅದರಿಂದ ಆ ಈಗಿರುವಂಥ ಸ್ಟಾಫ್ಗೂ ಅದಕ್ಕೂ ಹೊಂದಾಣಿಕೆ ಆಗ್ತಾಯಿಲ್ಲ. ಅದನ್ನು ನಾನು ಮೊನ್ನೆನೂ ಕೂಡ ಬೆಂಗಳೂರಿನಲ್ಲೆಲ್ಲ ಚರ್ಚೆ ಮಾಡಿದ್ದೀವಿ. ಅದಕ್ಕೇನು ಸ್ಟಾಫ್ ಅಗತ್ಯ ಇರುವಂಥದ್ರ ಬಗ್ಗೆ ಏನು ಕ್ರಮ ತೊಗೊಳ್ಬೇಕು, ಹೇಗೆ ಮಾಡಬೇಕು ಅಂತ ನಾನು ಎಲ್ಲ ನಮ್ಮ ಡಿಸ್ಟ್ರಿಕ್ಟ್ ಸರ್ಜನ್ಗಳನ್ನ ನಾನು ಬೆಂಗಳೂರು ಒಂದು ಸಭೆಯನ್ನು ಕೂಡ ನಾನು ಮೀಟಿಂಗನ್ನು ಕರೀತಾ ಇದ್ದೀನಿ. ಎಲ್ಲ ನಮ್ಮ ಡಿಸ್ಟ್ರಿಕ್ಟ್ ಆಸ್ಪತ್ರೆಗಳಲ್ಲಿ ಏನೇನು ಕೊರತೆಗಳಿದೆ ಅದನ್ನೆಲ್ಲವನ್ನು ಕೂಡ ನೀಗಿಸುವಂಥದ್ದಕ್ಕೆ ಒಂದು ತೀರ್ಮಾನ ತಗೊಳ್ಳೋದಕ್ಕೆ ಒಂದು ಸಭೆಯನ್ನು ಕೂಡ ಕರೀತಾ ಇದ್ದೀನಿ. ಅದರಲ್ಲಿ ಈ ಥರದೆಲ್ಲ ಏನೇನು ಬೇಡಿಕೆಗಳಿದೆ ನೋಡಿಕೊಂಡು ತೀರ್ಮಾನ ತಗೊಳ್ತೀವಿ.
ಸರ್, ಈಗ MMR ಮುಂಚೆ ಕೊಡ್ತಾಯಿದ್ರು, MR ಮಾತ್ರ ಇವಾಗ ಮಕ್ಕಳಿಗೆ ವ್ಯಾಕ್ಸಿನ್ ಆಗ್ತಾ ಇದೆ. ಅದರಿಂದ ಮೀಸಲ್ಸು ತುಂಬ ಸ್ಪ್ರೆಡ್ ಆಗ್ತಾ ಇದೆ.
ಇಲ್ಲ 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 MR1 MR2 ಎರಡು ವ್ಯಾಕ್ಸಿನ್ ಕೊಡ್ತೀವಿ.
ಅದಕ್ಕೆ ಏನು ನೀವು ಆ್ಯಕ್ಷನ್ಸ್ ತಗೊಳ್ತಾ ಇದ್ದೀರಾ?
ಮೀಸಲ್ಸ್, ರುಬೆಲಾ, ಏನು MR1 ಅದು ಎರಡು ಒಂದಕ್ಕೇನೆ ಅಲ್ವಾ? MR1 MR2 ಅದು ಮೀಸಲ್ಸ್ಗೆ ಮತ್ತು ರುಬೆಲಾಗೆ ಎರಡಕ್ಕೂ ಒಂದು ವ್ಯಾಕ್ಸಿನ್ ಇದೆ. ಎರಡು ಬಾರಿ ಕೊಡ್ತೀವಿ. ಅದು ನಾನು ಇವತ್ತು ಸಾಯಂಕಾಲ ರಿವ್ಯೂ, ಮಧ್ಯಾಹ್ನ ಮೇಲೆ ರಿವ್ಯೂ ಮಾಡ್ತಾ ಇದ್ದೀನಿ. ಎಷ್ಟು ಪ್ರಮಾಣದಲ್ಲಿ ಅದು ಕೊಟ್ಟಿದ್ದಾರೆ, ಏನು ಕೊಟ್ಟಿದ್ದಾರೆ ನಾನು ನೋಡ್ತೀನಿ. ನೀವು ಹೇಳ್ದಂಗೆ ಅದು ಕೊಡ್ತಾ ಇಲ್ಲ ಅಂತ ಏನಿಲ್ಲ, ಎಲ್ಲ ಕಡೆ ಕೊಡ್ತಾ ಇದ್ದಾರೆ. ಆದರೆ ಕೆಲವು ಗ್ಯಾಪ್ ಇರ್ಬೋದು. ಆ ಗ್ಯಾಪ್ ಇರ್ತಕ್ಕಂಥದ್ದನ್ನು ಖಂಡಿತ ನಾನು ಇವತ್ತಿನ ರಿವ್ಯೂ ನಾನು ನೋಡ್ತೀನಿ. ಆ ಥರ ಏನು ಅಭಾವ ಏನು ಉಂಟಾೇನಾಗಿಲ್ಲ. ಮೆಡಿಸಿನ್ ಸಪ್ಲೈ ಅಂತೂ ಇದೆ. ಮೆಡಿಸಿನ್ ಸಪ್ಲೈ ಮೊದಲಿಗಿಂತ ಈಗ ಇನ್ನೂ ಚೆನ್ನಾಗೇ ಇದೆ. ಆದರೆ ಆ ಕೆಲವು ಔಷಧಿಗಳು ಸಂಪೂರ್ಣವಾಗಿ ಅದು ಯಾವುದು ಸರಬರಾಜಾಗ ಸಾಧ್ಯ ಇಲ್ಲ. ಅದು ಆಸ್ಪತ್ರೆಗಳಿಗೆ ತೊಗೊಳಕ್ಕೆ ಹೇಳಿದ್ದೀವಿ ನಾವು, ಅವ್ರ ಹತ್ರನೂ ದುಡ್ಡಿದೆ. ಸೊ ಏನು ಮೆಡಿಸಿನ್ಗಳು ಯಾವುದೇ ಕೊರತೆ ಏನಿಲ್ಲ, ಶಾರ್ಟೇಜ್ ಏನಿಲ್ಲ. ಏನೇನು ಔಷಧಿಗಳು ಕೊಡಬೇಕಾಗಿರೋದು ಎಲ್ಲ ಔಷಧಿಗಳು ನಮ್ಮ ಆಸ್ಪತ್ರೆಗಳಲ್ಲಿದೆ. ಆದರೆ ನಮ್ಮಿಂದ ಸಪ್ಲೈ ಆಗಬೇಕಾಗಿದೆ ಕೇಂದ್ರ ನಮ್ಮ KSMSCLಇಂದ. ಅದರಲ್ಲಿ ಏನಾಗ್ತಾಯಿದೆ, ಹಿಂದೆ ಭಾಳ ಸಮಸ್ಯೆ ಇತ್ತು, ಅದನ್ನು ಸರಿಪಡಿಸಿದ್ದೀವಿ. ಆ್ಯಕ್ಚುಲಿ ಹಂಗೆ ನೋಡೋಕೆ ಹೋದರೆ ಅದು ಇನ್ನೂ ಅದನ್ನು ಇಂಪ್ರೂವ್ ಮಾಡಬೇಕಾಗ್ತದೆ. ಆದರೆ ಯಾವ್ದ್ಯಾವುದು ನಾವು ಸರಬರಾಜು ಮಾಡೋಕ್ಕಾಗಿಲ್ಲ, ಅವ್ರಿಗೆ ತೊಗೊಳಕ್ಕೆ ಹೇಳಿದ್ವಿ. ಅವರು ಕೂಡ ಟೆಂಡರ್ ಕರೆದೆಲ್ಲ ತೊಗೊಳ್ತಾ ಇದ್ದಾರೆ. ಸೊ ಯಾವುದು ಕೊರತೆ ಅಂತೂ ಏನಿಲ್ಲ.
ಸರ್, ಕೊರೋನಾ ತನಿಖೆ ಮುಂದಿದೆ ಸರ್.
ಮತ್ತು ಈಗ ಹೊಸ ಒಂದು ಮೊನ್ನೆ ಕ್ಯಾಬಿನೆಟ್ನಲ್ಲಿ 17 ಕೋಟಿ ರೂಪಾಯಿಗೆ ಕ್ರಿಟಿಕಲ್ ಒಂದು ಬ್ಲಾಕನ್ನು ನಮ್ಮ ಜಿಲ್ಲಾ ಆಸ್ಪತ್ರೆಗೆ ಒಂದು ಬ್ಲಾಕನ್ನು ಹೊಸದಾಗಿ ನಿರ್ಮಾಣ ಮಾಡೋದಕ್ಕೆ ಅಪ್ರೂವ್ ಆಗಿದೆ. ಅದನ್ನು ಈಗಲೇ ಕೂಡಲೇ ಟೆಂಡರ್ ಕರೆದು ಬಹುಶಃ ಜನವರಿ ತಿಂಗಳಲ್ಲಿ ಅಥವಾ ಫೆಬ್ರವರಿ ತಿಂಗಳಲ್ಲಿ ಆ ಕೆಲಸ ಕಾಮಗಾರಿನೂ ಕೂಡ ಶುರು ಮಾಡಿಸ್ತೀವಿ, ಒಂದು 17 ಕೋಟಿ ರೂಪಾಯಿ ವೆಚ್ಚದಲ್ಲಿ. ಆಮೇಲೆ ಉಳಿದಿರುವಂಥದ್ದು ನಾನು ಎಲ್ಲ ಮತ್ತೆ ನಾನು ನೋಡ್ತೀನಿ, ಇವತ್ತು ರಿವ್ಯೂವಲ್ಲಿ ನೋಡ್ತೀನಿ.
ಕೊರೋನಾ ಸರ್, ಕೊರೋನಾ ಹಗರಣದ ಬಗ್ಗೆ ಸಮಿತಿ.
ನೋಡಿ, ರೇಷನ್ ಕಾರ್ಡು ರದ್ದು ಮಾಡ್ತಾ ಇರುವಂಥದ್ದು ಅನರ್ಹರಿಗೆ ರೇಷನ್ ಕಾರ್ಡ್ ರದ್ದು ಮಾಡುವಂಥದ್ದು ಅದು ಮಾಡಬೇಕಾಗ್ತದೆ. ಯಾಕಂದರೆ 85% ಬಡತನ ಇದೆ ಅಂತ ನಾವು ಹೇಳೋಕ್ಕಾಗೋದಿಲ್ಲ ಅಲ್ವಾ? ಅದರಿಂದ ಕಾರ್ಡ್ ಎಕ್ಸೆಸ್ಸಲ್ಲಿ ಇರೋದ್ರಿಂದ ಅದನ್ನು ಗುರುತಿಸಿ ಈಗ ಮೊನ್ನೆ ನಿನ್ನೆ CMO ಹೇಳಿದ್ದಾರೆ. ಆದರೆ ಅರ್ಥ ಈಗ ರದ್ದಾಗಿರೋರಲ್ಲಿ 1,000 ಕಾರ್ಡ್ ರದ್ದಾಗಿದ್ದರೆ ಅದರಲ್ಲಿ ಒಂದು 10, 20, 50 ಕಾರ್ಡು ಜೆನ್ಯೂನ್ ಆಗಿರೋದು ಕೂಡ ರದ್ದಾಗಿರ್ಬೋದು. ಅದಕ್ಕೆ ಅಂಥವ್ರಿಗೆ ಮತ್ತೆ ಹೊಸ ಅಂಥವ್ರಿಗೆ ಅರ್ಜಿ ಹಾಕ್ಕೊಂಡು ಸರಿಪಡಿಸ್ತಕ್ಕಂಥದ್ದಕ್ಕೂ ಕೂಡ ಒಂದು ವ್ಯವಸ್ಥೆ ಮಾಡಬೇಕು ಅಂತ CM ಹೇಳಿದ್ದಾರೆ. ಆಯಿತಾ? ನಮ್ಮ ಫುಡ್ ಮಿನಿಸ್ಟ್ರಿಗೂ ಕೂಡ ಹೇಳಿದ್ದಾರೆ, ನಾವು ಅದನ್ನೇ ಹೇಳಿರೋದು. ಅದರಿಂದ ಕಾರ್ಡು ರದ್ದು ಮಾಡೋದ್ರಲ್ಲಿ, ಅನರ್ಹರಿಗೆ ರದ್ದು ಮಾಡೋದ್ರಲ್ಲಿ ಖಂಡಿತ ಅದು ಒಳ್ಳೆಯದೇನೆ. ಆದರೆ ಅರ್ಹತೆ ಇರೋರಿಗೆ ಸಿಗಬೇಕು. ಆ ಸಿಕ್ಕುವಂಥ ವ್ಯವಸ್ಥೆ ಕೂಡ ಸರಿಯಾದ ರೀತಿಯಲ್ಲಿ ಮಾಡೋದಕ್ಕೂ CM ಅವರು ಹೇಳಿದ್ದಾರೆ.
ಸರ್,
ಎಲ್ಲರಿಗೂ ರದ್ದು, ಅದರಲ್ಲಿ ಕೆಲವೊಂದು ಪರ್ಸೆಂಟೇಜ್ ರದ್ದಾಗಿರ್ತದೆ, ಇಲ್ಲ ಅಂತ ಹೇಳಲ್ಲ. ಏನೋ ಒಂದು ತೀರ್ಮಾನ ಆದಾಗ ಅದರಲ್ಲಿ ಕೆಲವರಿಗೆ ತೊಂದರೆ ಆಗಿರ್ಬೋದು, ಅವ್ರಿಗೆ ಸುಲಭವಾಗಿ ಮತ್ತೆ ಕಾರ್ಡ್ ಸಿಗುವಂಥ ರೀತಿಯಲ್ಲಿ ಮಾಡಬೇಕು ಅಂತ CM ಅವರು ಹೇಳಿದ್ದಾರೆ. ಅದು ಫುಡ್ ಮಿನಿಸ್ಟರ್ ನಾನೇ ಆಹಾರ ಸಚಿವನಾಗಿದ್ದಾಗ 20 ಲಕ್ಷ ಕಾರ್ಡ್ ರದ್ದು ಮಾಡಿದ್ದೆ. ತಮ್ಮ ಮಾಹಿತಿಗೆ ಹೇಳ್ತಾ ಇರೋದು, ನಾನೇ ಆಹಾರ ಸಚಿವನಾಗಿದ್ದಾಗ 20 ಲಕ್ಷ ಕಾರ್ಡ್ ರದ್ದು ಮಾಡಿದ್ದೆ. ಸುಮಾರು 15 ಲಕ್ಷ ಹೊಸ ಕಾರ್ಡು ಕೂಡ ಕೊಟ್ಟಿದ್ದೆ, ಆಯಿತಾ? ಅದರಿಂದ ಕೆಲವರು ಅಂದರೆ ಟ್ಯಾಕ್ಸ್ ಕಟ್ತಾ ಇರೋರು, ಸರ್ಕಾರಿ ನೌಕರರು ಮತ್ತು ಒಳ್ಳೆ ಇನ್ಕಮ್ ಇರೋರು ಕೂಡ ಕಾರ್ಡ್ ತೊಗೊಂಡಿರ್ತಾರೆ. ಅದನ್ನು ನಾವು ತೆಗಿಬೇಕು ತಾನೆ? ಅದು ತೆಗಿಬಾರ್ದು ಅಂತ ಅದು ತೆಗಿಬಾರ್ದು ಅಂತ ನೀವು ಹೇಳ್ತೀರಾ? ತೆಗಿಬೇಕು. ಅದರಿಂದ ನಾನು ಮಂತ್ರಿ ಇದ್ದಾಗಲೂ ಕೂಡ 20 ಲಕ್ಷ ಕಾರ್ಡ್ ತೆಗೆದಿದ್ದೀನಿ, ಆಯಿತಾ? ಡೂಪ್ಲಿಕೇಟ್ ಕಾರ್ಡ್ಗಳೆಲ್ಲ ಆಗಿತ್ತು ಅವಾಗೆಲ್ಲ. ಈಗಲೂ ಕೂಡ ಅವರೊಂದು ಸರ್ವೆ ಮಾಡಿಬಿಟ್ಟು ಚೆಕ್ ಮಾಡಿಕೊಂಡು ಟ್ಯಾಕ್ಸ್ ಯಾರು ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ ಇದ್ದಾರೆ, ಗೌರ್ಮೆಂಟ್ ಎಂಪ್ಲಾಯೀಸ್ ಯಾರಿದ್ದಾರೆ, ಅದೆಲ್ಲ ಏನು ಮಾನದಂಡ ಯಾವುದಿಲ್ಲ.
ಸರ್.
ಅದೆಲ್ಲ ಯಾವ ಮಾನದಂಡ? ಕಾರ್ ಇದ್ದರೆ ತೆಗಿತೀವಿ, ಅದೆಲ್ಲ ಏನು ಮಾನದಂಡ ಇಲ್ಲ. ಅವರು IT returns, GST tax returns ನೋಡ್ಕೊಂಡು ತೆಗಿತಾ ಇದ್ದಾರೆ.
ಸರ್, ಈ ಕೊರೋನಾ ತನಿಖೆ ಆಗಿದೆ ಸರ್.
ಹೌದು, ನಬಾರ್ಡಿಂದ ಇವತ್ತು ಬಹುಶಃ ನಮ್ಮ MP madam ಇಲ್ಲಿದ್ದಾರೆ. ಅದು ನಬಾರ್ಡಿಂದ ನಮಗೆ ಭಾಳ ಅನ್ಯಾಯ ಆಗಿದೆ. ಯಾವ ಒಂದು ಟಾರ್ಗೆಟ್ ಇಟ್ಕೊಂಡು ನಾವು ರೈತರಿಗೆ ಸಾಲ ಕೊಡಬೇಕು ಅಂತ ಇರ್ತದೆ, ಅದನ್ನು ಈಗ 58% ಕೇಂದ್ರ ಸರ್ಕಾರ ಇಳಿಸಿದೆ ದಿಢೀರಾಗಿ. 5,300 ಕೋಟಿ ಏನೋ ಇದ್ದಿದ್ದು ಈಗ ಈ 2,700 ಏನೋ ಮಾಡಿದ್ದಾರೆ. ಅಂದರೆ ಏಕಾಏಕಿ ಈ ಥರ ಯಾವುದೇ ಒಂದು ತರ್ಕ ಇಲ್ದೇ ದಿಢೀರಾಗಿ ಈ ಥರ ರದ್ದು ಮಾಡಿ, ಮತ್ತು ಈಗ ಇವರು ಗ್ಯಾರಂಟಿಗೆ ಬಗ್ಗೆ ಮಾತಾಡ್ತಾರೆ, ನಮ್ಮ ಸರ್ಕಾರ ದುಡ್ಡಿಲ್ಲ, ಈಗ ಒಂದು ರೇಷನ್ ಕಾರ್ಡ್ ತೆಗ್ದಿರೋದ್ ಬಗ್ಗೆ ವಿರೋಧ ಪಕ್ಷವ್ರು ಮಾತಾಡ್ತವ್ರೆ. ಅದೇ ಈ ಥರದ ಒಂದು ರೈತರಿಗೆ ಅನುಕೂಲ ಆಗುವಂಥ ಒಂದು ಏನು ಹಣ ಇದೆ, ಅದನ್ನು 58% ರದ್ದು ಮಾಡಿದಾರಲ್ಲ, ಇದಕ್ಕೇನು ಉತ್ತರ ಕೊಡ್ತಾರೆ ವಿಜೇಂದ್ರ ಅವರು, ಆರ್ ಅಶೋಕ್ ಅವರು? ಅದ್ರ ಬಗ್ಗೆ ಯಾಕೆ ಪ್ರಹ್ಲಾದ್ ಜೋಶಿ ಅವ್ರು ಏನು ಮಾಡ್ತಾವ್ರೆ, ಕೇಂದ್ರ ಸಚಿವರು ಏನು ಮಾಡ್ತಾವ್ರೆ? ಸೊ ಇಂಥ ತೀರ್ಮಾನ ತಗೊಳ್ಳೋದಕ್ಕೆ ಹೇಗೆ ಬಂತು ಅವ್ರ ಮನಸ್ಸು? ಅದನ್ನು ಅವ್ರಿಗೆ ಕೇಳಿ ನೀವು, ಅದಕ್ಕೆ ಉತ್ತರ ಕೊಡಲಿ ಅವರು.
ಸರ್, ಈ ಕೊರೋನಾ ಹಗರಣದ್ದು ಸರ್, ಕರೋನಾ ಹಗರಣದ್ದು ಸರ್, ಕೋವಿಡ್ ಹಗರಣದ್ದು ಈಗ ಸಮಿತಿ ವರದಿ ಕೊಟ್ಟಿದೆ sir. What next stand government?
Stand ಏನಿಲ್ಲ ಅಷ್ಟು ನೋಡಿ, ನಾವು ಕೊರೋನಾಲಿ ಅವ್ಯವಹಾರ ಆಗಿತ್ತು. ಕೋವಿಡ್ ಸಂದರ್ಭದಲ್ಲಿ ಆ ಸಮಯವನ್ನು ದುರುಪಯೋಗ ಪಡಿಸ್ಕೊಂಡು BJP ಸರ್ಕಾರ ಲೂಟಿ ಮಾಡಿದ್ರು ಅಂತ ನಾವು ಆರೋಪ ಮಾಡಿದ್ದು.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.